Hi, hello, good morning. ಇದು ಸಂಡೇ ವ್ಲಾಗ್. ಮಧ್ಯರಾತ್ರಿ 2:15 ಆಗಿದೆ. ಇವಾಗ ಎದ್ದು ಯಾಕೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀನಿ. ಸೊ ಈಗ ಸ್ನಾನ ಮುಗಿಸಿ ಬಂದಾಗ 2:35 ಆಗಿತ್ತು. ನೈಟ್ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಮಲ್ಕೊಳ್ಳುವಾಗ 12 ಓ ಕ್ಲಾಕ್ ಆಗಿತ್ತು. ಮತ್ತೆ ಎದ್ದಾಗ 2:15 ಆಗಿತ್ತು. 2 ಅವರ್ ಅಷ್ಟೇ ಮಲಗಿದ್ದು. ಇವಾಗ ಎದ್ದು ಪೂಜೆ ಮಾಡಿ ಹೊರಡಬೇಕು. 3:10ಕ್ಕೆ ಟ್ರೈನ್ ಇದೆ. ಈಗ ಪೂಜೆ ಮಾಡಿಬಿಟ್ಟು ರೆಡಿ ಆಗಬೇಕು, ಬೇಗ ಬೇಗ ಹೋಗ್ಬೇಕು. ಬಾಯ್ ಬಾಯ್. ಪೂಜೆ ಎಲ್ಲ ಆಯಿತು ಗೈಸ್. ಇವಾಗ ರೆಡಿ ಆಗಿದ್ದೀನಿ. ಸ್ವಲ್ಪ ಜಾಸ್ತಿನೇ ರೆಡಿ ಆಗಿದೆ, ಯಾಕಂದರೆ ಸಂಜೆವರೆಗೂ ಮೇಂಟೈನ್ ಆಗಬೇಕಲ್ಲ ಮೇಕಪ್. ಸೊ ಈಗ ಗಾಡಿಯಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾಯಿದ್ದೀನಿ. ನೋಡಿ, ನಮ್ಮ ಹಾಸನ್ ರೈಲ್ವೆ ಸ್ಟೇಷನ್ 2 ಗಂಟೆ 3 ಗಂಟೆ ಆದರೂ ಎಷ್ಟು ಜನ ಇದ್ದಾರೆ. ಆ್ಯಕ್ಚುಲಾಗಿ ನಾನು ರೈಲ್ವೆ ಸ್ಟೇಷನ್ ಬಂದಾಗ 3:20, ಯಾಕಂದರೆ ವೇರ್ is my ಟ್ರೈನಲ್ಲಿ 3:30ಗೆ ತೋರಿಸ್ತು. ಸೊ ಸುಮ್ಮನೆ ಬೇಗ ಏನಕ್ಕೆ ಬರೋದು ಅಂತ 3:21 ಟಿಕೆಟ್ ತೊಗೊಂಡು ಟ್ರೈನ್ ಬರ್ತು. ಕೈಯಡ್ಡಾಕಿ ನಿಲ್ಸೋಣ ಅಂದ್ಕೊಂಡೆ, ಬೇಡ ಸುಮ್ಮನೆ ಯಾಕೆ ಅವ್ರು ಬ್ರೇಕ್ ಹಾಕ್ತಾರೆ ಸುಮ್ಮನೆ ಅದೇ. ನನ್ನ ಫ್ರೆಂಡು ಹೇಳಿದ್ದು ಈ ಟ್ರೈನಲ್ಲಿ ಸೀಟ್ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ ಅಂತ. ಆದರೂ ಬಸ್ಸಲ್ಲಿ ಹೋಗಬೇಕಿತ್ತು, ಬಸ್ ಅಷ್ಟೊತ್ತಿಗೆ ಸಿಗಲ್ಲ ಅಂದ್ಕೊಂಡು ಹೋದ್ವಾ. ನೋಡಿದ್ರೆ ಸಖತ್ ರಶ್ ಇತ್ತು. ಹಂಗೂ 6 ಗಂಟೆ ಹಂಗೆ ಮೈಸೂರಿಗೆ ಬಂದ್ವಿ. ನಮ್ಮ ಮೈಸೂರು ನೋಡೋಕ್ಕೆ ಚಂದ ನೋಡಿ, ಎಷ್ಟು ಚೆನ್ನಾಗಿದೆ. ದಸರಾ ಟೈಮಲ್ಲಂತೂ ನಮ್ಮ ಮೈಸೂರು ನೋಡೋಕ್ಕೆ ಸ್ವರ್ಗನೇ ಭೂಮಿಗೆ ಬಂದಂಗೆ ಕಾಣ್ತಾ ಇರುತ್ತೆ. ಇದು ಆಚೆ ಬಂದು ರೈಲ್ವೆ ಸ್ಟೇಷನಿಂದ ಅಲ್ಲಿ ಕಾಫಿ ಕುಡ್ಕೊಂಡು ಸಿಟಿ ಬಸ್ ಹತ್ತಿ ಬಂದ್ವಿ. ಇಲ್ಲಿ ರಶ್ ಇತ್ತು ತುಂಬ ಜನರಲ್ ಕ್ಯೂ ಅಲ್ಲಿ. ಸೊ ನಾವೇನು ಮಾಡಿದ್ವಿ ಅಂದರೆ ಜನರಲ್ ಕ್ಯೂ ಅಲ್ಲಿ ಹೋಗದೆ 300 ರುಪೀಸ್ ಟಿಕೆಟ್ ತೊಗೊಂಡು ತಿಂಡಿ ತಿನ್ಕೊಂಡು 1 ಅವರಲ್ಲಿ ದರ್ಶನ ಆಯಿತು ನಮಗೆ. ಈಗ ನಾನು ಆಲ್ರೆಡಿ ನಾನು ಕ್ಯೂ ಅಲ್ಲಿ ನಿಂತಾಗ 8:15 ಆಗಿತ್ತು. ಬಟ್ ನಾನು ದರ್ಶನ ಮುಗ್ದಾಗ 9 ಓ ಕ್ಲಾಕ್ ಆಗಿತ್ತು. ಅಲ್ಲಿಂದ ಬಂದು ಕಾರಂಜಿ ಕೆರೆಗೆ ಹೋದ್ವಿ. ಅಂದರೆ ಬೆಳಗ್ಗೆನೇ ಅಲ್ವಾ, ಅಷ್ಟು ಜನ ಇರಲಿಲ್ಲ. ಬಟ್ ನಾವು ಹೊರಡೋ ಟೈಮಲ್ಲಿ ತುಂಬ ಜನ ಬರ್ತಾಯಿದ್ರು. ಕಾರಂಜಿ ಕೆರೆಗೆ ನಾನು ಫಸ್ಟ್ ಟೈಮ್ ಹೋಗಿದ್ದು. ಅಷ್ಟು ಮೈಸೂರಲ್ಲಿ ನಾನು ತುಂಬ ಪ್ಲೇಸಸ್ ನೋಡಿಲ್ಲ, ಮಾಮೂಲಿ ರೆಗ್ಯುಲರ್ ಪ್ಲೇಸಸ್ ಅಷ್ಟೇ ನೋಡಿರೋದು. ಹಾಗೆ ಮುಂದೆ ಹೋಗ್ತಾ ಇಲ್ಲಿ ಪಿಕಾಕ್ಗಳೆಲ್ಲ ಏನಂತಾರೆ, ಮನೆಗಳಲ್ಲಿ ಮಕ್ಳುಗಳು ಓಡಾಡ್ತಿರ್ತಾವಲ್ಲ ಹಂಗೆ ಓಡಾಡ್ತಿದ್ವು. ಅದ್ರಲ್ಲಿ ಬೇರೆ ಗರಿ ಬಿಚ್ಕೊಂಡು ಬೇರೆ ನಿಂತಿದ್ವು. ನೋಡೋಕ್ಕೆ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಕಡೆ ಒಂದು ಬಿಚ್ಚಿ ಗರಿ ಬಿಚ್ಚೈತೆ ಅಂತ ನೋಡೋಷ್ಟ್ರಲ್ಲಿ ಈ ಕಡೆ ಇನ್ನೊಂದು, ಆ ಥರ ಒಂದು ಸುಮಾರು ಒಂದು 15 ಇದ್ವು. ಅದ್ರಲ್ಲಿ ಒಂದು 10 ಅಂತೂ ಗರಿ ಬಿಚ್ಕೊಂಡು ನಿಂತಿದ್ವು. ಮತ್ತು ನಮ್ಮ ಪಕ್ಕದಲ್ಲಿದ್ದವರು ಕಡಲೆ ಬೀಜ ತಿನ್ನಿಸ್ತಾ ಇದ್ರು. ನಾನು ನವಿಲನ್ನು ಇಷ್ಟು ಹತ್ತಿರದಿಂದ ಇದೇ ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು ಅನ್ನೋ ಹೆಮ್ಮೆ ಇದೆ ನಮಗೆ. ಅಲ್ಲಿಂದ ಮುಂದೆ ಹೋಗ್ತಾ ಅಲ್ಲಿ ಬರ್ಡ್ಸ್ ವ್ಯೂ ಪಾಯಿಂಟ್ ಇದೆ ಅಂತ ಅಂದರು. ಸೊ ಅಲ್ಲಿಗೆ ಹೋದ್ವಿ.
ನೋಡಿ ಎಲ್ಲ ಕಡೆ ಎಷ್ಟು ತುಂಬ ನವಿಲುಗಳು. ಒಂದು ಕೂಗಿದ್ರೆ ಇನ್ನೊಂದು ಕೂಗಕ್ಕೆ ಸ್ಟಾರ್ಟ್ ಮಾಡ್ತಿತ್ತು, ಒಂದು ಗರಿ ಬಿಚ್ತು ಅಂದರೆ ಇನ್ನೊಂದು ಗರಿ ಬಿಚ್ಚೋದು, ಆ ಥರ ಎಲ್ಲ ಕಡೆ ಇತ್ತು. ನಂಗೆ ನೋಡೋಕೆ ತುಂಬ ಖುಷಿ ಆಯಿತು. ಈ ಥರದ್ದು ಯಾವಾಗಲೂ ನೋಡಿರಲಿಲ್ಲ ಗರಿ ಬಿಚ್ಚಿರೋದು. ಯಾವಾಗಲೂ ಒಂದು ಸರಿ ಝೂ ಅಲ್ಲಿ ಹೋದಾಗ ನೋಡಿದ್ದು, ಅಷ್ಟು ಬಿಟ್ಟರೆ ಇನ್ನೂ ನೋಡಿರಲಿಲ್ಲ. ಅದು ರೋಡಲ್ಲೆಲ್ಲ ಓಡಾಡ್ತಿತ್ತು, ಕಾಲು ಕಾಲು ಹತ್ರ ಸಿಗೋಕ್ಕೆ, ಮುಟ್ಟಕ್ಕೆ ಹೋದರೆ ಓಡೋಗ್ತಿತ್ತು. ಇದೇ ಬರ್ಡ್ಸ್ ವ್ಯೂ ಪಾಯಿಂಟ್. ಅಷ್ಟು ಬರ್ಡ್ಸ್ ಏನು ಇರಲಿಲ್ಲ, ಬಟ್ ಚೆನ್ನಾಗಿತ್ತು. ಅದೆಲ್ಲ ನೋಡಿಕೊಂಡು ಒಂದೆರಡು ಫೋಟೋಸ್ ತಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಅಲ್ಲೇ ಹಸಿವಾಯ್ತಿತ್ತು ಅಂತ ಚುರುಮುರಿ ತಿಂದ್ಕೊಂಡು, ನಾನು ಸ್ವಲ್ಪ ಕೆಲಸ ಇತ್ತು ಅಂತ ಶಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ನಮ್ಮ ಊರಿಗೆ ಹೋದೆ. ಮತ್ತು ಅಲ್ಲಿಂದ KR ನಗರಿಂದ ಟ್ರೈನ್ ಹತ್ತಿ ಹಾಸನಿಗೆ ಬಂದೆ. ಆ್ಯಕ್ಚುಲಿ ಟ್ರೈನು 4:30 ಹಾಸನಿಗೆ ಬರಬೇಕಾಗಿದ್ದು 5:30 ಬಂತು. ಸಖತ್ ನಿದ್ದೆ ನಿದ್ದೆ, ಟ್ರೈನಲ್ಲಂತೂ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಈಗ ಮನೆಗೆ ಹೋಗಬೇಕು. ಆದರೂ ಎಲ್ಲಿಂದ ಬಂದ್ರೂ ಕೂಡ ನಾವು ನಮ್ಮ ಮನೆಗೆ ಹೋಗಿ ಮಲ್ಕೊಂಬಿಟ್ರೆ ಅದರಲ್ಲಿರೋಂಥ ನೆಮ್ಮದಿ ಇನ್ನೆಲ್ಲೂ ಇಲ್ಲ. ಗಾಡಿ ತಗೊಂಡು ಬಂದು ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ಟಯರ್ಡ್ ಆಗಿದೆ. ಮನೆಗೆ ಹೋದ ತಕ್ಷಣ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಒಂದು 8:30 ಹಂಗೆ ಊಟ ಮಾಡಿ ಮಲ್ಕೊಂಡೆ. ಇದು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.